ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅವನು ಬೆಡ್ ಮೇಲೆ ದಬ್ಬಿದ ಕೂಡಲೇ ಆಕೆಗೆ ಪ್ರಜ್ಞೆ ತಪ್ಪಿತ್ತು. ಡೋರ್ ಲಾಕ್ ಮಾಡಿ ಬರ್ತೀನಿ ಇರು ಬೇಬಿ ಎಂದು ಓಲಾಡುತ್ತಲೇ ಬಾಗಿಲಾಕಿ ಬಂದನು. ಮಲಗಿದ್ದವಳ ಮೇಲಿದ್ದ ಸೆರಗು ಅವಳ ಬರಿದಾದ ನಡುವನ್ನು ಸೆಳೆಯುವಂತೆ ಸರಿದಿತ್ತು. ಪ್ರಜ್ಞಾಹೀನಳಾಗಿದ್ದ ಹುಡುಗಿಗೆ ತನ್ನ ದೇಹದ ಮೇಲಿನ ಸೀರೆ ಏನಾಗಿದೆ ಎಂದು ಹೇಗೆ ತಿಳಿಯುವುದು? ಯಾವ ಹೆಣ್ಣಿನ ದೇಹ ಮುಟ್ಟುವ ಬಯಕೆ ಮಾಡಿರಲಿಲ್ಲ ವಿರಾಜ್. ಆದ್ರೆ ಇಂದೇಕೋ ಅವನ ಮಿತಿ ಮೀರಿ ಸಿರಿಯ ದೇಹದ ಸಿರಿಯನ್ನು ಸವಿಯುವ ಮಾತಾಡಿದ್ದ. ಮೆತ್ತಗೆ ಅವಳ ಬಳಿ ಬಾಗಿದವನು, ನನ್ನೇ ಬಾಯಿಗೆ ಬಂದಂತೆ ಹಂಗಿಸ್ತೀಯೇನೆ, ಇವತ್ತು ಗೊತ್ತಾಗುತ್ತೆ ನಿಂಗೆ ಈ ಲಂಕಾಧಿಪತಿ ಎಷ್ಟು ಡೇಂಜರ್ ಅಂತ ಎಂದು ತನ್ನ ಮೇಲಿದ್ದ ಹಾಫ್ ಸೂಟ್ ಅಂಗಿ ತೆರೆದ. ಮಗಳು ಮನೆಗೆ ಬಂದಳೋ ಇಲ್ಲವೋ ಕೇಳುವ ಮನಸ್ಸಲ್ಲಿ ಕರೆ ಮಾಡಿದ್ರು. ಆದ್ರೆ ಅವಳ ಮೊಬೈಲ್ ಯಾರೂ ಎತ್ತುತ್ತಿಲ್ಲ. ಯಾಕೋ ಹೆದರಿಕೆ ಶುರುವಾಯಿತು ಪ್ರಯಾಣದಲ್ಲಿದ್ದ ರಮಣಕಾಂತ್ ಅವರಿಗೆ. ಅದೇ ಹೆದರಿಕೆಯಲ್ಲಿ ಮಗನಿಗೆ ಕರೆ ಮಾಡಿದ್ರು. ಆತನು ಅವರ ಕರೆ ನೋಡಿದ್ರೂ ನೋಡದ ಹಾಗೆ ಲ್ಯಾಪ್ಟಾಪ್ ತೆರೆದು ಯಾರ ಜೊತೆಗೋ ಮೆಸೇಜ್ನಲ್ಲಿ ಮುಳುಗಿದ್ದ. ಬಂದು ಮಲಗಿರಬಹುದು ಎಂದುಕೊಂಡು ತಾವು ಸುಮ್ಮನಾದರು. ಇತ್ತ ಹೊಸ ವಾಟ್ಸಪ್ ಗ್ರೂಪ್ ಸೃಷ್ಟಿಸಿ ಅದರಲ್ಲಿ ಕ್ಲಾಸ್ಮೇಟ್ಸ್ ಎಲ್ಲರನ್ನೂ ಆ್ಯಡ್ ಮಾಡಿದ್ದ ವಿದ್ಯುತ್. ಎಲ್ಲರೂ ಗ್ರೂಪ್ನಲ್ಲಿದ್ದಿದ್ದು ಕಂಡು ಪರಿ ಕೂಡ ಸುಮ್ಮನಾದಳು. ನಂತರ ಗ್ರೂಪ್ನಲ್ಲಿ ಒಂದು ಮೆಸೇಜ್ ಹಾಕಿದ. ಡಿಯರ್ ಫ್ರೆಂಡ್ಸ್, ಏನಾದರೂ ಸಬ್ಜೆಕ್ಟ್ ಮೇಲೆ ಡೌಟ್ ಇದ್ರೆ let's post here. ಯಾರಿಗಾದರೂ ಆನ್ಸರ್ ಗೊತ್ತಿದ್ರೆ we can share our answers here ಎಂದು. ಎಲ್ಲರೂ ಓಕೆ ಎಂದು ಹೆಬ್ಬೆಟ್ಟು ಕಳುಹಿಸಿದ್ರು. If you have personal doubt please ping me separately ಎಂದು ಮತ್ತೊಂದು ಮೆಸೇಜ್ ಹಾಕಿದ. ನಂತರ ಅವನಿಗೆ ಸಿಕ್ಕಾಪಟ್ಟೆ ಹುಡುಗಿರ ಮೆಸೇಜಸ್ ಬಂತು. ಆದ್ರೆ ಅವನಿಗೆ ಹಿಡಿಸ್ತಿಲ್ಲ. ಹುಡುಗಿರ ಸಹವಾಸ ಮಾಡಿ ಮೋಸ ಮಾಡೋ ಕೆಟ್ಟ ಮನಸ್ಥಿತಿ ಅವನಿಗಿಲ್ಲ. ಆದ್ರೆ ಬೆಟ್ಟಿಂಗ್ ವಿಚಾರ ಬಂದ್ರೆ ಸೋಲೋ ಮಾತಂತೂ ಇಲ್ವೇ ಇಲ್ಲ. ಅದಕ್ಕಾಗಿ ಎಂತಹ ರಿಸ್ಕ್ ಬೇಕಾದ್ರೂ ತಗೊಳ್ತಾನೆ. ರಾತ್ರಿ ಕಳೆಯುತ್ತಿದೆ. ಪರಿ ಕಡೆಯಿಂದ ಒಂದ್ ಮೆಸೇಜ್ ಕೂಡ ಬರಲಿಲ್ಲ. ಕಾದು ಕಾದು ಕುಳಿತು ಕಡೆಗೆ ತಾನೇ ಮುಂದುವರಿದು ಅವಳಿಗೆ ಒಂದ್ ಮೆಸೇಜ್ ಹಾಕಿದ. ಹಾಯ್ ಪರಿಣಯ, ನಿಮ್ಗೆ ಡೈರೆಕ್ಟ್ ಆಗಿ ಏನಾದರೂ ಕೇಳಲು ಆಗಿಲ್ಲ ಅಂದ್ರೆ simply ping me and ask ಎಂದು. ಅದನ್ನ ಆಕೆ ನೋಡ್ಲಿಲ್ಲ. ಕಾರಣ ಮಲಗಿದ ಹುಡುಗಿ. ಆಕೆ ಬೇರೆ ಹುಡುಗಿಯರ ಹಾಗೆ ಅರ್ಧ ರಾತ್ರಿ ಪೂರ್ತಿ ಮೊಬೈಲ್ ಹಿಡಿಯುವ ಅಭ್ಯಾಸ ಹೊಂದಿಲ್ಲ. ಈತ ಅವಳು ನೋಡ್ಲಿ ಎಂದು ಕಾದು ಕುಳಿತು ಕಡೆಗೆ ನಿದ್ರಿಸಿಬಿಟ್ಟ. ಆತನಿಗೆ ಅಕ್ಕನ ನೆನಪೇ ಆಗ್ಲಿಲ್ಲ ಎನ್ನುವುದು ಅಚ್ಚರಿಯ ವಿಚಾರ. ಮಧ್ಯರಾತ್ರಿ ಒಂದು ಗಂಟೆಗೆ ಎಚ್ಚರವಾಗಿತ್ತು ಹುಡುಗಿಗೆ. ಮೆತ್ತಗೆ ಕಣ್ಣು ಬಿಟ್ಟು ಇಡೀ ಸೂರಿನತ್ತ ಕಣ್ಣಾಯಿಸಿದಳು. ಆಗ್ಲೇ ನೆನಪಾಗಿತ್ತು ಆಕೆಗೆ ವಿರಾಜ್ ಪುಂಡಾಟ.
ತಕ್ಷಣ ಎದ್ದು ಕುಳಿತು ಮೈ ನೋಡ್ಕೊಂಡ್ಲು. ಸೆರಗು ತನ್ನ ಅರ್ಧ ದೇಹ ತೋರುವಂತೆಯೇ ಅತ್ತಿತ್ತ ಹೋಗಿತ್ತು. ತಕ್ಷಣ ಸೀರೆ ಸರಿಪಡಿಸಿಕೊಂಡು ಎದ್ದು ನಿಂತಳು. ನಿನ್ನೆ ರಾತ್ರಿ ಏನಾಯ್ತೆಂದು ಆಲೋಚಿಸಲಾರಂಭಿಸಿದಳು. ಆತ ಅವಳನ್ನ ತೋಳಲೆತ್ತುಕೊಂಡು ಸಾಗಿದ್ದು ನೆನಪಿದೆ. ನಂತರ ಬೆಡ್ ಮೇಲೆ ದಬ್ಬಿ ಏನ್ ಮಾಡಿದನೆಂದು ನೆನಪಿಗೆ ಬರ್ತಿಲ್ಲ ಅವಳಿಗೆ. ಬಾತ್ರೂಮ್ನಿಂದ ಸ್ನಾನ ಮುಗಿಸಿ ಟವೆಲ್ನಲ್ಲೇ ಬಂದಿದ್ದ ವಿರಾಜ್. ಕಟ್ಟುಮಸ್ತಾದ ದೇಹ ಅವನದು. ಯಾವ ಹೀರೋಗಳಿಗೇನೂ ಕಮ್ಮಿ ಇಲ್ಲ. ಫ್ಯಾಷನ್ ಜಗತ್ತಿನೊಡೆಯನಾಗಿ ಹೇಗಿರ್ಬೇಕೋ ಹಾಗೆ ದಂಡಿಸಿದ್ದ ದೇಹವನ್ನ. ತಕ್ಷಣ ಅವನಿಗೆ ಬೆನ್ನು ಮಾಡಿದ್ಲು. ಹಾಗೆ ನೆಲ ನೋಡಲು ಆತನ ಶರ್ಟ್, ಕೋಟ್, ಪ್ಯಾಂಟ್ ನಿದ್ರಿಸುತ್ತಿವೆ. ಈಗ ಮತ್ತಷ್ಟು ಹೆದರಿಬಿಟ್ಲು. ಈ ಹೊತ್ತಲ್ಲಿ ಯಾಕೆ ಸ್ನಾನ ಮಾಡಿದಾನೆ? ತನ್ಗೇನಾದ್ರೂ ಮಾಡ್ಬಿಟ್ನಾ? ಹಾಗೇನಾದ್ರೂ ಆಗಿದ್ರೆ ನನ್ನ ದೇಹದಲ್ಲಿ ಬದಲಾವಣೆ ಆಗ್ಬೇಕಿತ್ತಲ್ವಾ? ಅಥವಾ ನನಗೆ ಆ ಬದಲಾವಣೆ ಅರ್ಥ ಆಗ್ತಿಲ್ವಾ? ಒಂದ್ ವೇಳೆ ಏನಾದ್ರೂ ಆಗಿದ್ರೆ ನನ್ನ ಗತಿ, ಮನೆ ಪರಿಸ್ಥಿತಿ? ಇಲ್ಲ, ಹಾಗೇನೂ ಆಗಿಲ್ಲ, ಪರೀಕ್ಷಿಸ್ಬಿಡೋಣ ತನ್ನಲ್ಲೇ ಹೇಳ್ಕೊಂಡು ಆತ ಹೊರಗಡೆ ಬಂದ ಬಾತ್ರೂಮ್ಗೆ ಓಡಿದ್ಲು. ಅಳುತ್ತಾ ಓಡಿದವಳ ನೋಡಿ ಅದೇ ಗೆದ್ದ ನಗು ಬೀರುತ್ತಾ ವಿಸ್ಕಿ ತೆರೆದು ಕುಡಿಯಲಾರಂಭಿಸಿದ ವಿರಾಜ್. ದೇಹದ ಮೇಲೆ ಸುತ್ತಿರುವ ಟವೆಲ್ ಅಷ್ಟೇ ಇದೆ ಇನ್ನು. ಬಾತ್ರೂಮ್ ಒಳಗಡೆ ಬಂದು ತನ್ನ ದೇಹವನ್ನ ಸೂಕ್ಷ್ಮವಾಗಿ ಗಮನಿಸಿದಳು. ಕಿಂಚಿತ್ತೂ ಬದಲಾವಣೆ ಕಾಣಲಿಲ್ಲ. ಮೈಕೈ ನೋವೇನೂ ಇಲ್ಲ, ತಲೆ ಮಾತ್ರ ಸಿಡಿತಿತ್ತು. ಯಾಕೋ ಒಂದು ಅತಿರೇಕವೆನಿಸಿತು ಹುಡುಗಿಗೆ. ಇಷ್ಟೆಲ್ಲ ಗೋಳಾಡಿಸೋಕೆ ಆಕೆ ಏನ್ ಮೋಸ ಮಾಡಿದ್ದಾಳೆ ಅವನ್ಗೆ? ಬಡವರಿಗೆ ಈ ರೀತಿ ಕಷ್ಟ ಕೊಡು ಅಂತ ಯಾವ ಕಾನೂನು ಹೇಳುತ್ತೆ? ತಾನ್ ತಾಳ್ಮೆಯಿಂದ ಹೆದರುತ್ತಾ ನಿಲ್ಲುವುದೇ ಅವನ ಪುಂಡಾಟಕ್ಕೆ ಕಾರಣವೆನಿಸಿ ತನ್ನನ್ನ ತಾನೇ ಗಟ್ಟಿ ಮಾಡ್ಕೊಳ್ಬೇಕೆಂದು ನಿರ್ಧರಿಸಿದಳು. ಮುಖದ ಮೇಲೆ ನೀರಾಕೊಂಡು ತನಗೆ ತಾನೇ ಧೈರ್ಯ ತಂದುಕೊಂಡು ಹೊರಗಡೆ ಬಂದ್ಲು. ಹೊರಗಡೆ ಬಂದವಳನ್ನ ನೋಡಿ, ಬಾಡಿ ಚೆಕಪ್ ಆಯ್ತೇನೆ ಸುರಸುಂದರಾಂಗಿನಿ ಎಂದು ಕೇಳುತ್ತಾ ಹತ್ತಿರ ಬಂದ. ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ? ನನ್ ಯಾಕೆ ಇಷ್ಟೆಲ್ಲ ಹೆದರ್ಸ್ತಿದ್ದೀರಾ? ನಾನೇನ್ ತಪ್ಪು ಮಾಡಿದ್ದೀನಿ? ನನ್ನ ಆ ರೀತಿ ಮಲಗಿಸಿ ನೀವೇನ್ ಮಾಡ್ತಿದ್ರಿ? ಮತ್ತೆ ನಿಮ್ ಬಟ್ಟೆಗಳೆಲ್ಲ ಇಲ್ಲಿ ಈ ರೀತಿ ನೆಲದ ಮೇಲೆ ಯಾಕೆ ಬಿದ್ದಿದೆ? ಮತ್ತೆ ನಾನು ಎತ್ತಾಗ ಸ್ನಾನ ಯಾಕೆ ಮಾಡಿ ಬಂದಿದ್ದು? ನೀವು ಏನ್ ಮಾಡ್ತಾ ಇದ್ದೀರಾ? ಒಂದೇ ಸಮನೆ ಅವ್ರ ಬಾಯಿಂದ ಪ್ರಶ್ನೆಗಳು ಸುರಿಯುತ್ತಿವೆ. ಸಾಕ್ ನಿಲ್ಸೆ, ಏನೋ ಲಂಕಾಧಿಪತಿ ಸೈಲೆಂಟ್ ಆದಂತ ಇರೋ ಬರೋದೆಲ್ಲ ಉದುರ್ತಿದ್ಯಾನೆ. ನಿನ್ನ ಡಿನ್ನರ್ ಮಾಡ್ಕೋಬೇಕು ಅಂತ ಕರ್ಕೊಂಡ್ ಬಂದೆ, ಆದ್ರೆ ನನ್ನ ಫಸ್ಟ್ ಟೈಮ್ ನಿನ್ನಂತ ಮಿಡ್ಲ್ ಕ್ಲಾಸ್ ಜೊತೆಗೆ ಬೇಡ ಅನ್ನಿಸ್ತು, ಅದಕ್ಕೆ ಸುಮ್ಮನಾದೆ. ಅದಲ್ಲದೆ ನನ್ನ ರಸಿಕತೆ ಕೆಣಕೋ ಗ್ಲಾಮರ್ ನಿಂಗೆಲ್ಲಿಂದ ಬರಬೇಕು? ನೀನು ನಿನ್ ಮಿಡಲ್ ಕ್ಲಾಸ್ ಸೀರೆನು ಹತ್ರ ಬರೋದಕ್ಕೂ ವಾಕ್ಲಿಕ್ಕೆ ಬರುತ್ತೆ. ಎ ಸಿ ಪ್ರಾಬ್ಲಮ್ ಇದೆ ಅನ್ನಿಸುತ್ತೆ, ಫುಲ್ ಶೆಕೆ. ರೂಮ್ ಸರ್ವಿಸ್ಗೆ ಕಾಲ್ ಮಾಡಿ ಅವರನ್ನ ಕರೆಸಿ ಚೆಕ್ ಮಾಡಿಸೋದೆಲ್ಲ ಟೈಮ್ ಹಿಡಿಯುತ್ತೆ ಅಂತ ಬಟ್ಟೆ ತೆಗೆದು ಸ್ನಾನಕ್ಕೆ ಹೋದೆ. ಒಳ್ಳೆ ಸ್ನಾನ ಮುಗೀತು, ಫ್ರೆಶ್ ಮೂಡ್ ಬಂತು. ಇನ್ನೇನಾದರೂ ಅನುಮಾನನಾ ಎಂದವನ ಮಾತು ಕೇಳಿ ತೀರಾ ವಿಚಿತ್ರವೆನಿಸಿತು ಅವಳಿಗೆ. ಹೇಳುತ್ತಾ ಹೇಳುತ್ತಾ ಅವಳ ಬಳಿ ಬಂದ್ಬಿಟ್ಟಿದ್ದ. ಆಕೆ ಅವನ ಮಾತುಗಳನ್ನ ಕೇಳ್ತಾ ಕೇಳ್ತಾ ಕಿ ಅಂಟಿಕೊಂಡ್ಬಿಟ್ಟಿದ್ಲು. ಅವನ ಸಿಕ್ಸ್ ಪ್ಯಾಕ್ ದೇಹ ಅವಳಲ್ಲಿ ಅಂಜಿಕೆ ಹುಟ್ಟಿಸಿತ್ತು. ನೆಲ ನೋಡುತ್ತಾ, ದಯಮಾಡಿ ದೂರ ಇರಿ ಪ್ಲೀಸ್ ಎಂದು ಚೀರುತ್ತಿದ್ಲು. ಮೊಗದ ಮೇಲೆ ನೀರು ಹಾಕಿ ಬಂದಿದ್ದವಳು ಇನ್ನೂ ಒರೆಸ್ಕೊಂಡಿರ್ಲಿಲ್ಲ. ಅಲ್ಲಲ್ಲಿ ನೀರಿನ ಹನಿಗಳು ಇನ್ನೂ ಉಳಿದಿತ್ತು. ತಂಪು ನೀಡುವ ಗಾಳಿ ಕಿಟಕಿಯಿಂದ ತೂರಿ ಬರ್ತಿದೆ. ಅವಳ ಜೋರಾದ ಉಸಿರಾಟ ಅವನ ಕರ್ಣಗಳಿಗೆ ಕೇಳುವಂತಿದೆ. ಪ್ರತಿ ಬಾರಿ ಅವಳ ಬಳಿ ಬಂದಾಗ ತಾನು ತನ್ನ ಸಂಯಮ ಮೀರಿದ್ರೆ ಎನ್ನುವ ಹೆದರಿಕೆ ಹುಟ್ಟುವಂತೆ ಈಗಲೂ ಅವನಿಗೆ ಅದೇ ದಿಗ್ಲು ಶುರುವಾಗಿ ದೂರ ಸರಿದ. ಆದರೂ ತನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ ಅವಳನ್ನ ಕಾಡುವ ಗುಣ ಅವನದು. ಮತ್ತೆ ಒಳಗಡೆ ಹೋಗಿ ಚೆಕ್ ಮಾಡ್ಕೊಳ್ಳೋ ಬದಲು ನನ್ನೇ ಡೈರೆಕ್ಟಾಗಿ ಕೇಳಿದ್ರೆ ಸಿಂಪಲ್ ಆಗಿ ಆನ್ಸರ್ ಕೊಡ್ತಿದ್ನಪ್ಪ ಎಂದು ನಕ್ಕನು. ಅವನ ನಗು ಅವಳಿಗೆ ಪೆಚ್ಚೆನಿಸಿತು. ಈ ರೀತಿ ಒಂದು ಹೆಣ್ಣಿನ ವಿಚಾರದಲ್ಲಿ ಆಟವಾಡಿಸುವ ಅವನ ಸ್ವಭಾವಕ್ಕೆ ಉರಿದೋದಳು. ನನ್ನ ಯಾಕೆ ಇಷ್ಟೊಂದು ಕಾಡಿಸ್ತಿದ್ದೀರಾ? ನಿಮ್ ಬಳಿ ಗೊತ್ತಿಲ್ಲದೆ ಬೈದಾಡಿದ ತಪ್ಪಿಗೆ ಅವತ್ತೇ ಲೆಕ್ಕ ಚುಕ್ಕ ಮಾಡಿದ್ರಲ್ವಾ? ಮತ್ತ್ಯಾಕೆ ಇಷ್ಟೆಲ್ಲ ಗೋಳಾಡಿಸ್ತಿದ್ದೀರಾ? ನಂಗೆ ಇವತ್ತು ಎಷ್ಟು ಹೆದರಿಕೆ ಆಗಿತ್ತು ಅಂತ ಗೊತ್ತಾ? ಒಂದ್ ವೇಳೆ ನೀವು ಪ್ರಜ್ಞೆ ಇಲ್ಲದೆ ನನ್ನ ಮೇಲೆ ದೌರ್ಜನ್ಯ ನಡೆಸಿದ್ರೆ ಪರಿಣಾಮ ಏನಾಗ್ತಿತ್ತು ಅಂತ ಗೊತ್ತಾ? ನಾವು ಮಿಡಲ್ ಕ್ಲಾಸ್ ಜನ ಪ್ರಾಣಕ್ಕಿಂತ ಮಾನಕ್ಕೆ ಹೆದರೋದು. ನೀವು ನನ್ನ ಮುಟ್ಟಿದ್ರೆ ನಾನು ಅಲ್ಲೇ ಪ್ರಾಣ ಬಿಡ್ತಿದ್ದೆ. ಮಾನ ಕಳ್ಕೊಂಡು ಬದುಕುವ ಧೈರ್ಯ ನಂಗಿಲ್ಲ. ದಯಮಾಡಿ ಈ ರೀತಿ ನನ್ನ ವಿಚಾರದಲ್ಲಿ ತಮಾಷೆ ಮಾಡಬೇಡಿ ಎಂದು ಹೇಳುವಾಗ, ಓ ಹೌದಾ, ನಿಜವಾಗ್ಲೂ ಒಳ್ಳೆ ಸಿನಿಮಾ ಡೈಲಾಗ್ ಹೇಳ್ತೀಯಲ್ಲೇ, ಹೇಳ್ದೆ ತಾನೆ ನಿನ್ನಂಥ ಚಿತ್ರಾನ್ನನ ಮುಟ್ಟುವ ಹಸುವು ನಂಗಿಲ್ಲ, ಬೇಕಿದ್ರೆ ಬಿರಿಯಾನಿನೇ ಆರ್ಡರ್ ಮಾಡ್ತೀನಿ ಅಂತ ಎಂದು ಜಂಬದ ಮಾತಾಡಿದ. ನೀವು ನಿಮ್ಮ ಅಸಭ್ಯ ಮಾತುಗಳು ಸಾಕಾಗಿದೆ ನಂಗೆ. ಇನ್ ಮುಂದೆ ನಿಮ್ಮನ್ನ ನಂಬಿ ಎಲ್ಗೂ ಬರೋದಿಲ್ಲ ನಾನು. ಪುಣ್ಯ ನಿಮ್ಮಂಥ ವಿಷ ಜಂತುಗೂ ಒಳ್ಳೆ ಬುದ್ಧಿ ಕೊಟ್ಟು ನನ್ನ ಬಚಾವ್ ಮಾಡಿದ್ದಾರೆ ರಾಯರು ಎಂದು ಸಿಟ್ಟು ಬೆರೆಸಿ ಹೇಳುವಾಗ, ಮುಚ್ಚ ಬಾಯಿ, ರಾಯರಿಗೆ ಬೇರೆ ಕೆಲಸ ಇಲ್ಲ ನೋಡು, ಮೂರೊತ್ತು ಈ ಐಸಿರಿ ಏನ್ ಮಾಡ್ತಾ ಇದ್ದಾಳೆ ಅಂತ ದುರ್ಬಿನ್ ಹಾಕಿ ನೋಡ್ತಾ ಇರ್ತಾರೆ, ನೀನ್ ಮುಟ್ಟುವ ಇಂಟ್ರೆಸ್ಟ್ ನನ್ಗಿರ್ಲಿಲ್ಲ ಅಂದೆ ತಾನೆ ಎಂದು ಬಾತ್ರೂಮ್ ಧರಿಸುತ್ತಿದ್ದ. ಸರ್ವಾಂತರ್ಯಾಮಿಯವರು, ನಿಮ್ಗೆ ನನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದಮೇಲೆ ಯಾಕೆ ಈ ರೀತಿ ಹೊತ್ಕೊಂಡ್ ಬಂದ್ರಿ ಕೇಳುತ್ತಾ ಅವನ ಬಳಿ ಬಂದ್ಲು. ಎಂಟರ್ಟೈನ್ಮೆಂಟ್ಗೆ ಎಂದ. ಇನ್ನೂ ಕೋಪ ಬಂದಿತ್ತು ಅವಳಿಗೆ. ನಿಮ್ಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಸರ್? ಆಕೆ ಏನೋ ಬೇರೆ ಲೆಕ್ಕಾಚಾರದಲ್ಲಿ ಕೇಳಿದ್ಲು. ಆದ್ರೆ ಈತ ಅಡಿಯಿಂದ ಮುಡಿವರೆಗೂ ನೋಡಿ, ಏನೋ ಸುಮಾರಾಗಿದ್ಯಾ, ಸೀರೆ ಬಿಟ್ಟು ಬೇರೆ ಡ್ರೆಸ್ನಲ್ಲಿ ಹೇಗಿರ್ತೀಯೋ ನೋಡಿಲ್ಲ, ಸೊ ಸದ್ಯಕ್ಕೆ ಟಿಪಿಕಲ್ ಹಳ್ಳಿ ಕುಗ್ಗು ಹೆಂಡತಿ ಥರ ಇದ್ಯಾ ಎಂದುತ್ತರಿಸಿದ್ದ. ನೀವು ಆಸೆ ಪಡುವ ಬೇರೆ ಬಟ್ಟೆಗಳಲ್ಲಿ ನನ್ನ ನೋಡೋದು ಕನಸಿನ ಮಾತೆ ಬಿಡಿ. ನೋಡಿ, ಇದೇ ಫಸ್ಟ್ ಇದೇ ಕೊನೆ, ಮತ್ತೆ ಎರಡನೇ ಬಾರಿ ಈ ರೀತಿ ತಪ್ಪು ಮಾಡಬೇಡಿ, ಮಾಡೋ ಆಲೋಚನೆ ಕೂಡ ಮಾಡಬೇಡಿ, ಮಾಡೋಕೆ ನಾನು ಅವಕಾಶ ಕೂಡ ಕೊಡಲ್ಲ. ಆದರೂ ಪ್ರಯತ್ನ ಮಾಡಿದ್ರೆ ಮಾನಕ್ಕೆ ಹೆದರುವ ಹೆಣ್ಮಕ್ಳು ವೀರ ಮಹಿಳೆಯಾಗಿ ತಮ್ಮ ಮಾನ ರಕ್ಷಣೆಗೆ ಕೊಲೆನೂ ಮಾಡ್ತಾರೆ ಅಂತ ಅರ್ಥ ಮಾಡಿಸ್ಬೇಕಾಗತ್ತೆ ಪ್ರಾಕ್ಟಿಕಲಿ ಎಂದು ಎಚ್ಚರಿಕೆ ಕೊಡಲು, ಡೆಮೋ ತೋರಿಸು ಬಂಗಾರಿ ಎಂದು ಅವಳ ತುಟಿಯನ್ನು ಎರಡು ಬೆರಳಲ್ಲೇ ಹಿಡಿದು ಕೇಳಿದ. ಅವನೊಂದಿಗೆ ಏನೇ ಮಾತಾಡಿದ್ರೂ ವ್ಯರ್ಥ ಎನಿಸಿತು ಅವಳಿಗೆ. ಪ್ರಯತ್ನ ಮಾಡಿ ನೋಡಿ, ಮೂರನೇ ಸಲಕ್ಕೆ ಮುಕ್ತಾಯ ಹಾಡ್ತೀನಿ ಎಂದು ರೂಮಿನಿಂದ ಹೊರ ನಡೆದಳು. ಆಕೆಯ ಮಾತನ್ನ ಅಷ್ಟು ತಾಳ್ಮೆಯಿಂದ ಕೇಳಿದ್ನ ಗೊತ್ತಿಲ್ಲ, ಆದ್ರೆ ಅವಳ ಮಾತು ಕೇಳ್ತಾ ತಣ್ಣಗಾಗಿದ್ದ ವಿರಾಜ್.
ಕೆಲ ನಿಮಿಷಗಳ ನಂತರ ಕೊಲೆ ಮಾಡ್ತಾಳಂತೆ ಕೊಲೆ, ನನ್ನೇ ಡೆಮೋ ತೋರಿಸಿ ಎಕ್ಸ್ಪ್ಲೇನ್ ಮಾಡೆ ಅನ್ಬೇಕಿತ್ತು ನಾನು. ಲೋ ವಿರಾಜ್, ಯಾಕೋ ಬಿಟ್ಟೆ ಅವಳನ್ನ? ಸಿಕ್ಕ ಚಾನ್ಸ್ ಮಿಸ್ ಮಾಡಿ ತಪ್ಪು ಮಾಡಿದೆ. ಎರಡನೇ ಪ್ರಯತ್ನ ಮಾಡಬೇಡ ಅಂತ ನನಗೆ ಧಮಕಿ ಹಾಕ್ತಾಳೆ. ನಾನು ನೋಡೇ ಬಿಡ್ತೀನಿ ಅದೇನು ಮಾಡ್ತಾಳೋ ತನ್ನಲ್ಲೇ ಬೈದಾಡುತ್ತಾ ಕುಡಿಯುತ್ತಿದ್ದ. ಅದೇನಾಯ್ತು, ಕೆಲ ನಿಮಿಷಗಳ ನಂತರ ಆಕೆ ಇಲ್ಲಿಂದ ಆರಾಮಾಗಿ ಮನೆಗೆ ಹೋದ್ಲಾ? ಅವನಲ್ಲಿ ಆವರಿಸಿದ ಅನುಮಾನ. ತಕ್ಷಣ ಅವಳ ಮೊಬೈಲ್ಗೆ ಕರೆ ಮಾಡಿದ. ಆಕೆ ಸ್ವೀಕರಿಸುತ್ತಿಲ್ಲ. ಕಾರಣ ಅವಳ ಮೊಬೈಲ್ ಆತ ಪಬ್ ಒಳಗೆ ಕುಡಿದು ಹೊತ್ತು ತರುವಾಗಲೇ ಬಿದ್ದ್ಬಿಟ್ಟಿದೆ. ಪಿಕ್ ಮಾಡೆ ಕಾಲ್ ಎಂದುಕೊಂಡು ಮತ್ತೆ ಮತ್ತೆ ಪ್ರಯತ್ನಿಸಿದ. ಆದರೆ ಹುಡುಗಿ ಕರೆ ಸ್ವೀಕರಿಸಲೇ ಇಲ್ಲ. ಎಷ್ಟು ಪೊಗ್ರ ನಿಂಗೆ, ನನ್ನ ಕಾಲ್ ಸ್ವೀಕರಿಸಕ್ಕಾಗದೇ ಇರೋಷ್ಟು ಪೊಗ್ರ. ಆಯ್ತು ಹೋಗೆ, ನನ್ನ ಹತ್ರನೇ ಜಂಬಾನ? ನಿನಗೆ ಬರೀ ಅಹಂಕಾರ ಇದೆ, ನನಗೆ ದುರಹಂಕಾರ ಇದೆ. ಹೋದ್ರೆ ಹೋಗ್ತೀಯ, ಹೋಗೆ ಎಂದು ನಿರ್ಲಕ್ಷ್ಯ ತೋರಿದ. ಆದರೆ ಮನಸ್ಸು ಬಿಡ್ಬೇಕಲ್ವಾ, ಮತ್ತೆ ಮತ್ತೆ ಅವಳನ್ನ ನೆನಪಿಸ್ತಿದ್ದ. I don't care ಎಂದು ಬೆಡ್ ಮೇಲೆ ದೇಹವಾಕಿದ. ಆದ್ರೆ ಕಣ್ಣಿಗೆ ನಿದ್ರೆ ಹತ್ಬೇಕಲ್ವಾ? ಅವನ್ ಮಂಡೋದರಿಯನ್ನ ನೆನಪು ಮಾಡಿಸ್ತಿದೆ. ಅವಳಿಗೇನಾದ್ರೆ, ಏನಾದ್ರೂ ಆದ್ರೆ ಈ ಪ್ರಶ್ನೆ ಯಾಕೆ ಮೂಡ್ತಿದ್ಯೋ ಆತನೇ ಬಲ್ಲ. ಎದ್ದು ಕುಳಿತು, ಪೀಡೆ ಪೀಡೆ ಇದು, ಬೆನ್ನಿಗೆ ಬಿದ್ದ ಮೋಹಿನಿ ನನ್ನ ನಿದ್ದೆ ಕೆಡಿಸ್ಬೇಕೆಂದೇ ಹೋದ್ಲು ಅನ್ಸತ್ತೆ ಎಂದು ಬೈಕೊಂಡ. ಒಂಟಿ ಹೆಣ್ಣು ಮಧ್ಯರಾತ್ರಿಯಲ್ಲಿ ಕ್ಷೇಮವಾಗಿ ಮನೆಗೆ ಸೇರುವಂಥ ರಾಜ್ಯವಲ್ಲ ನಮ್ಮದು ಎಂದೇಳಲು ಬೇಸರವಾದರೂ ಸತ್ಯವಲ್ಲವೇ? ನಮ್ಮ ಹುಡುಗಿ ವಿರಾಜ್ನಿಂದ ಬೇಸರಗೊಂಡು ಬೀದಿಯಲ್ಲಿ ಒಬ್ಳೆ ಹೆಜ್ಜೆ ಸಾಗಿಸುತ್ತಾ ಬರ್ತಿದ್ದಾಳೆ. ಕಳ್ಳಕಾಕರು ಕುಡುಕರು ಓಡಾಡೋ ಸಮಯದಲ್ಲಿ ಸರ್ಗನ್ನ ಮೈಗುದ್ದಿಕೊಂಡು ಬರುವಾಗ ರಸ್ತೆಯಲ್ಲಿ ಪುಂಡರ ಹಾವಳಿ ಶುರುವಾಗಿತ್ತು. ಅವಳ ಪಾಡಿಗೆ ಹೋಗಲು ಬಿಡದೆ ಅಡ್ಡ ಹಾಕಿದ್ರು. ಆಕೆಗೆ ವಿರಾಜ್ನಿಂದ ತನ್ನ ಮಾನ ಪ್ರಾಣಕ್ಕೆ ಕುತ್ತು ಎನಿಸ್ಬಿಟ್ಟಿತ್ತು. ಇವನಿಂದ ದೊಡ್ಡ ಸಮಸ್ಯೆಗಳಿಗೆ ಸಿಲುಕಬೇಕಾಗುತ್ತೆ. ಈಗ ಹೇಗಪ್ಪ ಇವರಿಂದ ಪಾರಾಗೋದು? ಮನ್ಸಲ್ಲಿ ರಾಯರನ್ನ ನೆನೆದು ಕಣ್ಣೀರಾಕಿದಳು. ಆಗ್ಲಿಂದ ಏನೋ ಕಿಕ್ ಸಿಗ್ತಿಲ್ಲ ಅನ್ನಿಸ್ತಿತ್ತು, ಈಗ ಕಿಕ್ ಸಿಗ್ತಿದೆ ಎಂದು ಅವನೊಬ್ಬ ಅವಳ ಮೊಗದ ಬಳಿ ಬಾಗುತ್ತಾ ಹೇಳಲು ಅವನ ಬಾಯಿಂದ ಬರುತ್ತಿದ್ದ ಮದ್ಯದ ವಾಸನೆಗೆ ಅವಳ ತಲೆ ತಿರುಗಿತು. ಒಳ್ಳೆ ಜಿಂಕೆ ಬಂದಿದ್ಯಲ್ಲೋ ನಮ್ಮನ್ನೇ ಹುಡುಕಿ ಎಂದು ಮತ್ತೋರ್ವನು ಅವಳ ಸುತ್ತ ಹೆಜ್ಜೆ ಹಾಕುತ್ತಾ ಹೇಳುತ್ತಿದ್ದಾನೆ. ಮಗ ನೆಂಚ್ಕೊಂಡ್ ತಿನ್ನೋದಾ ಕಚ್ಕೊಂಡ್ ತಿನ್ನೋದಾ? ಅವನು ಹೇಳುವಾಗ್ಲೇ ಅವನ ಮೂತಿ ಕಿತ್ತೋಗೋ ರೀತಿ ಮುಷ್ಟಿಯೊಂದು ಗುದ್ದಿ, ತಿನ್ನೋಕೆ ಹಲ್ಲುಗಳಿರುತ್ತಂತ ಮುಟ್ ನೋಡ್ಕೊಳ್ಳೋ ಎಂದು. ಯಾರೆಂದು ನೋಡಲು ಬೇರೆ ಯಾರೂ ಅಲ್ಲ, ವಿರಾಜ್ ಸಿಂಹಾದ್ರಿ, ಮಿಡಲ್ ಕ್ಲಾಸ್ ಮಂಡೋದರಿಯ ಲಂಕಾಧಿಪತಿ. ಅವನನ್ನ ನೋಡಿ ನೀವಿಲ್ಲಿಗೂ ಬಂದ್ರಾ ಎಂದು ಕೇಳಿದವಳು ಸಪ್ಪಗೆ ಮುಖ ಮಾಡಿದಳು ಸಿರಿ. ಯಾಕೆ ಬರಬಾರ್ದಿತ್ತ ಎನ್ನುತ್ತಾ ಇನ್ನಿಬ್ಬರು ಪರಾರಿಯಾಗುವಾಗ ಒಂದು ಬಾರಿಸಿದ್ದ ವಿರಾಜ್. ಒಂದೇ ಏಟು ಮೂವರು ಮೂರು ದಿಕ್ಕಿಗೆ ಓಡಿದ್ರು. ಕೊಲೆ ಮಾಡ್ತೀನಿ ಅಂದೆ, ಇದೇನೇ ನೀನು ಕೊಲೆ ಮಾಡೋದು ಅಂದ್ರೆ? ನಾನೇನೋ ಡೆಮೋ ತಗೊಳ್ಳೋಣ ಅಂತ ಹುಡುಕ್ತಾ ಬಂದ್ರೆ ಮೂರ್ ಜನಕ್ಕೆ ಬೇಲ್ಪುರಿ, ಸೇವ್ ಪುರಿ, ಪಾನಿಪುರಿ ಆಗ್ಬಿಡ್ತಿದ್ದಲ್ಲೇ ಎಂದ. ಅವನ ಮಾತಿಗೆ ಪ್ರತ್ಯುತ್ತರ ಕೊಟ್ಟು ಮಾತಿಗೆ ಮಾತು ಬೆಳೆಸುವುದು ಬೇಡವೆನಿಸಿತು ಅವಳಿಗೆ. ಮತ್ತೇನು ಉತ್ತರಿಸದೆ ತನ್ನ ಪಾಡಿಗೆ ಹೆಜ್ಜೆ ಹಾಕಿದವಳ ಹಿಂದೆಯೇ ಹಿಂಬಾಲಿಸುತ್ತಾ, ನನ್ನೇ ನಿನ್ ಹಿಂದೆ ಸುತ್ತುವ ಗುಲಾಮನ್ ಅನ್ಕೊಂಡಿದ್ಯೇನೆ, ನಡೆಯ ನನ್ ಜೊತೆ ಎಂದು ಎಂದ. ಆದರೂ ಉತ್ತರಿಸದೆ ನಡೆಯುತ್ತಿದ್ದಾಳೆ. ಈ ಓವರ್ ಸ್ಕೋಪ್ ಬಿಟ್ಟು ಬರ್ತೀಯೋ ಇಲ್ವೋ? ನಾನೇನು ನಿನ್ ಹಿಂದೆ ಸುತ್ತುವಷ್ಟು ಬಿಡುವಿನ ಮನುಷ್ಯ ಅಲ್ಲ. ಫ್ಯಾಷನ್ ಇಂಡಸ್ಟ್ರಿ ಹೆಡ್ ಕಣೆ, ಈಗೇನ್ ಬರ್ತೀಯ ಅಲ್ವೋ? ಮತ್ತೊಮ್ಮೆ ಹೇಳುತ್ತಾ ತಾನೂ ಅವಳೊಂದಿಗೆ ಹೆಜ್ಜೆ ಸಾಗಿಸಿದ್ದ. ಯಾವಾಗ ಅವಳ ಕಡೆಯಿಂದ ಉತ್ತರ ಬರ್ಲಿಲ್ವೋ ಆಗ ಅವಳ ಕೈ ಹಿಡಿದೆಳೆದುಕೊಂಡ. ಅವನ ಎದೆಗೆ ಬಂದು ಸೇರಿದ್ಲು. ಬಿಡಿ ಸರ್ ನನ್ನ ಕೈ ಬಿಡಿ ಎಂದು ಕೈ ಬಿಡಿಸಿಕೊಳ್ಳಲು ನೋಡುವಾಗ, ಯಾಕೆ ನನ್ ಕೋರ್ಟು ಕಚೇರಿ ಅಂತ ಸುತ್ತಾಡ್ಸೋ ಪ್ಲಾನ್ ಮಾಡಿದ್ಯಾ ಎಂದು ಕೇಳಿದ. ಈಗ ಅವಳನ್ನ ಕರ್ಕೊಂಡು ಹೋಗ್ಬೇಕು ಅಷ್ಟೇ ಅವನ ಗುರಿ. ಅವನ ಮಾತಿನ ಅರ್ಥ ಅರಿಯದ ಹುಡುಗಿ, ಅರ್ಥ ಆಗ್ಲಿಲ್ಲ ಸರ್ ಎಂದಳು. ನೀನ್ ಇದ್ದಕ್ಕಿದ್ದಂತೆ ಕಾಣೆ ಆಗ್ತೀಯಂತೆ, ಆಗ ನಾಳೆ ಬೆಳಿಗ್ಗೆ ಪೊಲೀಸರು ನನ್ನ ಹುಡ್ಕೊಂಡ್ ಬರ್ತಾರಂತೆ. ಯಾಕೆ ಏನಾಯ್ತು ಅಂದಾಗ, ಐಸಿರಿ ರಮಣಕಾಂತ್ ಮಿಸ್ ಆಗಿದ್ದಾರೆ, ಅವ್ರ ಮೊಬೈಲ್ ಬಂದಿರುವ ಕಡೆಯ ಕಾಲ್ ನಿಮ್ಮದೇ, ಅವರು ನಿಮ್ ಜೊತೆಗೆ ಪಬ್ಬಿಗೆ ಬಂದಿದ್ರು, ಅವ್ರ ಜೊತೆಗೆ ತಾವ್ಯಾಕೆ ಪಬ್ಬಿಗೆ ಬಂದ್ರಿ, ಮತ್ತೆ ಅವಳನ್ನ ಏನ್ ಮಾಡಿದ್ರಿ, ಬಲವಂತವಾಗಿ ನೀವು ಅವಳನ್ನ ರೂಮಿಗೆ ಕರ್ಕೊಂಡು ಹೋಗಿದ್ದು ಕೆಲವರು ನೋಡಿದ್ದಾರೆ, ಏನ್ ಸಮಾಚಾರ ಅಂತ ಕೇಳಿ ನನ್ನ ಲಾಕಪ್ಗೆ ಹಾಕ್ಬೇಕು ಅಂತ ಪ್ಲಾನ್ ಮಾಡಿದ್ಯೇನೆ ಎಂದು ಒಂದ್ ಕತೆ ಊಹಿಸಿಕೊಂಡು ಕೇಳಿದ್ದನು ವಿರಾಜ್. ಏನ್ ಸರ್ ಇಷ್ಟೆಲ್ಲ ದುರಾಲೋಚನೆ ಮಾಡಿದ್ದೀರಾ? ನಾನು ಆ ರೀತಿ ಯೋಚನೆ ಮಾಡಿಲ್ಲ. ಹಾಗೂ ನಿಮ್ಗೆ ಅನುಮಾನ ಇದ್ರೆ ತೆಗೀರಿ ಸರ್ ನಿಮ್ಮ ಮೊಬೈಲ್, ನಾನೇ ನನ್ನ ಮುಂದಿನ ಪಯಣಕ್ಕೆ ನಿಮ್ಗೆ ಸಂಬಂಧವಿಲ್ಲ ಅಂತ ಹೇಳಿಕೆ ಕೊಡ್ತೀನಿ, ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ ಸರ್, ಬಿಟ್ಬಿಡಿ ನನ್ನ ಎಂದು ಬೇಡಿಕೊಳ್ಳುವಾಗ, ಸಾಕ್ ನಿಲ್ಸ ಡ್ರಾಮಾ, ನಡಿಯ ಕಾರತ್ರ ಎಂದು ಅವಳನ್ನ ತೋಳಲೆತ್ತುಕೊಂಡ. ಬಿಡಿ ನನ್ನ, ಯಾಕಿಷ್ಟು ಹಿಂಸೆ ಮಾಡ್ತಿದ್ದೀರಾ, ಬಿಡಿ ನನ್ನ ಎಂದು ಕಾಲುಗಳನ್ನ ಬಡಿಯುತ್ತಿದ್ದಾಳೆ. ಕಿರುಚ್ ಬೇಡವೆ, ನಿನ್ನ ಇಲ್ಲಿ ಬಿಟ್ಟು ಹೋಗಲ್ಲ ನಾನು, ನಿನ್ನ ಇಲ್ಲೇ ಬಿಟ್ಟು ಹೋಗೋಕೆ ಮನ್ಸಿಲ್ಲ ಎಂದು ಮೊದಲ ಬಾರಿ ತನ್ನ ಮನಸ್ಸಲ್ಲಿ ಬಂದ ಮಾತನ್ನು ಹೇಳಿದ್ದ ವಿರಾಜ್. ಒಮ್ಮೆ ಅವನ ಮಾತಿಗೆ ಅಚ್ಚರಿಯಾದಳು. ಅಂದ್ರೆ ನಿನ್ನ ದರಿದ್ರ ದೆಸೆಯಿಂದ ಕೆಟ್ಟ ಸುದ್ದಿ ಆಗೋಕೆ ಇಷ್ಟ ಇಲ್ಲ ಅಂತ ಅರ್ಥ. ಅಷ್ಟ್ ಬಿಟ್ರೆ ನಿನ್ ಮೇಲೆ ಯಾವ ನಾನ್ಸೆನ್ಸ್ ಫೀಲಿಂಗ್ಸ್ ಇಲ್ಲ. Grab your look, international level program, ಅದ್ರಲ್ಲಿ ಪ್ರತಿ ಬಾರಿ ನಂದೇ ಹವ, ನಿನ್ನಿಂದ ಅದಕ್ಕೆ ಮೋಸ ಆಗ್ಬಾರ್ದು ಎಂದು ಹೇಳಿ ಹುಬ್ಬು ಹಾರಿಸಿದ. ರಸ್ತೆಯ ಮಧ್ಯದಲ್ಲಿ ನಿಂತಿದ್ದ ಜೋಡಿ ನಿರಕ್ಕೆ ಒಂದು ಕಾರ್ ಬಂದಿತ್ತು. ಕಾರಿನ ಬೆಳಕಿಗೆ ವಿರಾಜ್ ಹಾಗೂ ಐಸಿರಿ ಇಬ್ಬರ ಕಣ್ಣುಗಳು ಬಿಡದಂತಾಯ್ತು. ನಂತರ ಆ ಕಾರಿನತ್ತ ದೃಷ್ಟಿ ಹರಿಸಿದಾಗ ಅವರ ಕಣ್ಣಿಗೆ ಕಂಡಿದ್ದು ಧನುಷ್ ವಸಿಷ್ಠ. ಅವನನ್ನ ಕಂಡು ಐಸಿರಿ ಮೊಗ ಅರಳಿತು. ಆದ್ರೆ ವಿರಾಜ್ ಮುಖದಲ್ಲಿ ಕೋಪ ಉಕ್ಕಿತ್ತು. ಧನುಷ್ ಅವರೇ ಎಂದು ಅವಳ ಬಾಯಿಂದ ಬಂದ ಹೆಸರು ಕೇಳಿ ವಿರಾಜ್ ಹಿಡಿತ ಸಡಿಲಿಸಿ ಅವಳನ್ನ ಕೆಳಗಿಳಿಸಿದ. ವಿರಾಜ್ ತೋಳಿನಲ್ಲಿದ್ದ ಸಿರಿನ ನೋಡಿ ಅಚ್ಚರಿಯಿಂದಲೇ ಕಾರಿಳಿಯುವ ಧನುಷ್, ಐಸಿರಿ ನೀವು ಎಂದು ವಿಚಿತ್ರ ನೋಟ ಬೀರಿದ. ಆಗ್ಲೇ ಗೊತ್ತಾಗಿದ್ದು ವಿರಾಜ್ಗೆ ಐಸಿರಿಗೆ ಧನುಷ್ ಪರಿಚಯ ಇರೋದು. ವಿರಾಜ್ ಕಡೆ ನೋಡಿ, ನನಗೆ ಅವರು ಪರಿಚಯ ಇದ್ದಾರೆ, ಅವ್ರ ಜೊತೆಗೆ ಹೋಗ್ತೀನಿ, ಇದರಿಂದ ನಾನು ಕ್ಷೇಮ ನೀವು ಕ್ಷೇಮ, ಬಿಡಿ ಎಂದು ಧನುಷ್ ಕಡೆಗೆ ಓಡಿದಳು. ಹಾಗೆ ಓಡುತ್ತಾ ಕಾಲಿಗೆ ಕಲ್ಲು ಸಿಕ್ಕಿ ಎಡವಿದಾಗ ಅವಳ ಕೈ ಹಿಡಿದು ಸಂಭಾಳಿಸಿದನು ಧನುಷ್. ಅವನ ಕೈ ಸಿರಿ ಕೈ ಹಿಡಿದಿರೋದು ಗಮನಿಸಿ ಗುರಾಯಿಸುತ್ತಾ ಧನುಷ್ ಇದ್ದೆಡೆಗೆ ಹೆಜ್ಜೆ ಸಾಗಿಸಿ ಸಿರಿ ಬಲಗೈ ಹಿಡಿದ. ಬಿಡಿ ಸರ್, ನಾನು ಬರಲ್ಲ, ನನ್ನ ಕೈ ಬಿಡಿ, ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ, ಬಿಡಿ ಸರ್ ಎಂದು ಬಿಡಿಸಿಕೊಳ್ಳಲು ನೋಡಿದ್ಲು. ಬಾಯ್ ಮುಚ್ಕೊಂಡ್ ಬಾರೆ ಎಂದು ಮುಂದೆ ಸಾಗಲು ನೋಡಿದ. ಆದರೆ ಅವಳ ಎಡಗೈ ಹಿಡಿದು ತಡೆದಿದ್ದ ಧನುಷ್. ಒಮ್ಮೆ ಕೆಟ್ಟ ಕೋಪದಿಂದ ಅವಳ ಎಡಗೈ ಗಮನಿಸುತ್ತಾನೆ ವಿರಾಜ್. ಅದು ಧನುಷ್ ಕೈ ಸೇರಿದೆ. ತಕ್ಷಣ ಹಲ್ಲು ಮಸೆಯುತ್ತಾ ಅವನ ಕಡೆಗೆ ತಿರುಗಿದ. ಅವನ ಕಣ್ಣುಗಳಲ್ಲಿ ಭಯಂಕರ ಕೋಪವಿದೆ. ಅದನ್ನು ನೋಡಿ ಹೆದರಿದಳು ಸಿರಿ. ಆದರೆ ಅವನ ಕೋಪ ಧನುಷ್ಗೆ ಹೊಸತೇನಲ್ಲ. ಆತ ಶಾಂತ ನೋಟ ಬೀರಿದ. ಮುಂದೆ ಈಗ ಸಿರಿ ಯಾರ ಜೊತೆಗೆ ಹೋಗ್ತಾಳೆ ಗೆಸ್ ಮಾಡಿ ನೋಡೋಣ. ಸಿಗುವ.
ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.